ಹಿರಿಯರ ಸಂಪ್ರದಾಯದಂತೆ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಮೊಟ್ಟ ಮೊದಲಿಗೆ ಕೋಲಾರ ಜಿಲ್ಲೆಯ ವ್ಯಾಪ್ತಿ ಶ್ರೀನಿವಾಸಪುರ ತಾಲೂಕಿನ ಶ್ರೀ ವಿನಾಯಕ ಯುವಕರ ಸಂಘದ ವತಿಯಿಂದ ಎಂಟನೇ ವರ್ಷದ ಅದ್ದೂರಿ ಸಂಭ್ರಮ ಆಚರಣೆ ಕಾರ್ಯಕ್ರಮ. ತಾಲೂಕಿನ ಸಮಸ್ತ ಜನತೆ ಎಲ್ಲರ ಮನಸ್ಸಿನಲ್ಲಿ ಸದಾ ನಿಲ್ಲುವ ಹಾಗೆ ವಿಜೃಂಭಣೆಯ ಸಂಭ್ರಮ ಆಚರಣೆ. ಎಂದು ನೋಡದ ಈ ದಿನ ಮೆರುಗು ತಂದ ಗಣಪತಿ ಎತ್ತಿನಗಾಡಿ ಅದ್ದೂರಿ ಮೆರವಣಿಗೆ ತಾಲೂಕಿನ ಜನತೆಯಲ್ಲಿ ಪ್ರತಿಯೊಬ್ಬರ ಜನರಲ್ಲಿ ಮಾತಾಗಿದೆ. ಈ ದಿನ ಕಾರ್ಯಕ್ರಮ ಶ್ರೀ ವಿನಾಯಕ ಯುವಕರ ಸಂಘ ಪಟ್ಟಣದಲ್ಲಿ ಸಾಕ್ಷಿಯಾಗಿ ಕೂಗು ಬಂದಿದೆ. ಎತ್ತಿನಗಾಡಿ ಗಣೇಶ ದೃಶ್ಯಾವಳಿಗಳು ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ಪಟ್ಟಣದ ಪ್ರತಿಯೊಬ್ಬರ ಮನೆ ಮನೆಯಲ್ಲೂ ಮಾತಾಗಿರುವ ಮಾತು. ಈ ದಿನ ಎತ್ತಿನಗಾಡಿ ಗಣೇಶನ ವಿಗ್ರಹ ವಿಸರ್ಜನೆ ಕಾರ್ಯಕ್ರಮ ನಮ್ಮ ಕುಟುಂಬಗಳ ಹಳೆಯ ಪದ್ಧತಿ, ಮರೆಯಲಾರದ ದಿನ ಹಾಗೂ ಸವಿ ನೆನಪುಗಳ ದೃಶ್ಯಗಳ ಕಣ್ಮುಂದೆ ನೋಡುತ್ತಿರುವುದು. ಗಣೇಶನ ಅದ್ದೂರಿ ಮೆರವಣಿಗೆ ಸದಾ ನಮ್ಮ ಹೃದಯದಲ್ಲಿ ನಿಲ್ಲುತ್ತದೆ ಎಂಬುದಾಗಿ ಜನಸಾಮಾನ್ಯರಲ್ಲಿ ಕೂಗು ಮಾತಾಗಿ ಸಾಕ್ಷಿಯಾಗಿದೆ. ಹಾಗೂ ಎಂಟನೇ ವರ್ಷ ಗಣೇಶನ ಕಾರ್ಯಕ್ರಮ ವಿಸರ್ಜನೆ ಕುರಿತು ನವೀನ್ ರವರ ಸ್ನೇಹಿತ ಬಳಗದವರು ಹಾಗೂ ಈ ಭಾಗದ ಎಲ್ಲ ಕುಟುಂಬಗಳ ಜನಸಾಮಾನ್ಯರು ವಿಶ್ವಾಸ ಸಹಕಾರದೊಂದಿಗೆ ಎಲ್ಲ ರೀತಿಯ ಸಲಹೆ ಸೂಚನೆಗಳನ್ನ ಎಂಟನೇ ವರ್ಷದ ಗಣೇಶನ ಮಹಿಮೆ ಸಲಹೆಗಳನ್ನು ತಿಳಿಸಿದರು. ಬಂದಿರುವ ಎಲ್ಲರಿಗೂ ಭಕ್ತರಿಗೂ ತೀರ್ಥ ಪ್ರಸಾದ ಹಾಗೂ ಫಲಾಹಾರಗಳನ್ನು ಸ್ವೀಕರಿಸಿದರು. ಹಾಗೂ ಎಂಟನೇ ವರ್ಷದ ಗಣೇಶನ ಮಹಿಮೆ ಸಲಹೆಗಳನ್ನ ತಿಳಿಸಿ ಬಂದಿರುವ ಎಲ್ಲರಿಗೂ ಶ್ರೀ ವಿನಾಯಕ ಯುವಕರ ಸಂಘದ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ತಿಳಿಸಿದ್ರು.
ॐ श्रीं ह्रीं क्लीं ग्लौं गं गणपतये वरवरद सर्वजनं मे वशमानय स्वाहा। तत्पुरुषाय विद्महे वक्रतुण्डाय धीमहि तन्नो दन्ति प्रचोदयात्।
ಮಾಡ್ತೀವಿ. ಇವಾಗ ಈ ಎಂಟನೇ ವಾರ್ಷಿಕೋತ್ಸವಕ್ಕೆ ಇವತ್ತು ಆ, ಎತ್ತಿನ ಗಾಡಿಯಲ್ಲಿ ನಾವು ಮೆರವಣಿಗೆಯನ್ನ ಮಾಡ್ತಾ ಇದ್ದೀವಿ. ಎಂಟು ವರ್ಷದಿಂದನೂ ನಾವು ಕಂಟಿನ್ಯೂ ಆಗಿ ಈ ಒಂದು ಎ- ಎತ್ತಿನ ಗಾಡಿಯಲ್ಲೇನೆ ನಾವು ಮೆರವಣಿಗೆಯನ್ನ ಮಾಡ್ತಾ ಇದ್ವಿ. ಯಾಕಂತಂದ್ರೆ ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ, ಸಾಹಿತ್ಯ ಇದನ್ನ ನಾವು ಮರಿಬಾರ್ದು. ಯಾಕಂತಂದ್ರೆ ನಮ್ಮ ನಮ್ಮಲ್ಲಿ ಇರುವಂತದ್ದನ್ನ ನಾವು ಬಳಸ್ಕೋಬೇಕು. ಅದಕ್ಕೋಸ್ಕರ ನಾವು ಸುಮಾರು ಎಂಟು ವರ್ಷದಿಂದನೂ ಬಿಡದೆ ಈ ಎತ್ತಿನ ಗಾಡಿಗಳಲ್ಲಿ ಆ, ಶ್ರೀನಿವಾಸಪುರ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆಯನ್ನ ನಾವು ಮಾಡ್ತಾ ಇದ್ದೀವಿ. ಈ ಸತಿನೂ ಅಷ್ಟೇ ಅದ್ದೂರಿಯಾಗಿ ನಮ್ಮ ಎಲ್ಲಾ ಯುವಕರು, ಇಲ್ಲಿರುವಂತಹ ಮಹಿಳೆಯರು, ಹುಡುಗರು, ಹುಡುಗಿಯರು ಎಲ್ಲರೂ ಸೇರಿ ನಾವು ಈ ಒಂದು ಆಚರಣೆಯನ್ನ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಇನ್ನ ಪ್ರತಿ ವರ್ಷನೂ ಇನ್ನ ಉತ್ಸಾಹದಿಂದ ಅದ್ದೂರಿಯಾಗಿ ನಾವು ಈ ಒಂದು
జై జై గణేశ, జై కొడత గణేశ, జయములివ్వు బొజ్జ గణేశ. హాయ్ హాయ్ గణేశ, అడిగేస్తా గణేశ, అభయమివ్వు బుజ్జి గణేశ. లోకం నలుమూలలా లేదయ్యా కులాస, దేశం పలువైపులా ఏదో రభస, మోసం జనసంఖ్యలా ఉందయ్యా హమేష, పాపం హిమగిరులుగా పెరిగెను తెలుసా. చిట్టి ఎలుకను ఎక్కి గట్టి కుడుములు మెక్కి చిక్కు విడిపించగ నడిపించగ చెయ్యి తమాషా.
గం గణపతి గం గణపతి గం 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 గణపతి.
జై జై గణేశ, జై కొడత గణేశ, జయములివ్వు బొజ్జ గణేశ. హాయ్ హాయ్ గణేశ, అడిగేస్తా గణేశ, అభయమివ్వు బుజ్జి గణేశ.
నందేమో నాన్నకి, సింహం మీ అమ్మకి వాహనమై ఉండలేదా? ఎలకేమో తమరికి, నెమలేమో తంబికి రథమల్లె మారలేదా? పలుజాతుల భిన్నత్వం కనిపిస్తున్నా, కలిసుంటూ ఏకత్వం బోధిస్తున్నా, ఎందుకు మాకీ హింసావాదం, ఎదిగేటందుకు అది ఆటంకం? నేర్పరమాకు సోదర భావం, మార్పులు మాలో కలిగేలా ఇవ్వు భరోసా.
గం గణపతి గం గణపతి గం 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 గణపతి.
జై జై గణేశ, జై కొడత గణేశ, జయములివ్వు బొజ్జ గణేశ. హై హై గణేశ, అడిగేస్తా గణేశ, అభయమివ్వు బుజ్జి గణేశ.
ಈ ಒಂದು ಎಂಟನೇ ವಾರ್ಷಿಕೋತ್ಸವಕ್ಕೆ ಇಲ್ಲಿರುವಂತಹ ಎಲ್ಲರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲಾ ರೀತಿಯಲ್ಲಿ ನಮ್ಗೆ ಸಹಾಯವನ್ನ ಮಾಡಿದ್ದಾರೆ, ಸಹಕಾರವನ್ನ ನೀಡಿದ್ದಾರೆ. ಅವ್ರಿಗೆ ಎಲ್ರಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೀನಿ.
ಜೈ ಬಲೋ ಜೈ ಗಣಪತಿ ಕೆ, ಬಲೋ ಜೈ ಗಣಪತಿ ಕೆ.
ಸರ್, ತಮ್ಮಲ್ಲಿ ಒಂದು ಮಾತು.
ಹಾ ಹೇಳಿ ಸರ್.
ಈ ದಿನ ಈ ಶ್ರೀನಿವಾಸ ಪಟ್ಟಣದಲ್ಲಿ, ಕೋಲಾರ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಮೊಟ್ಟ ಮೊದಲಿಗೆ ಈ ಒಂದು ನಿಮ್ಮ ಒಂದು ಸಾಯಿಬಾಬಾ ದೇವಸ್ಥಾನ K S R T C depot ಎದುರುಗಡೆ ಈ ಒಂದು ಗಣೇಶೋತ್ಸವ ಕಾರ್ಯಕ್ರಮ, ಈ ಸಂಭ್ರಮ, ಈ ಆಚರಣೆ, ಈ ಕಾರ್ಯಕ್ರಮ ಯಾವ ರೀತಿ ಅನಿಸ್ತಾ ಇದೆ?
ಹೌದು ಸರ್, ಹೌದು ಸರ್. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಶ್ರೀನಿವಾಸಪುರ ತಾಲೂಕೆ ಅಲ್ಲ, ಕೋಲಾರ ಜಿಲ್ಲೆ ಅಲ್ಲ ಅಂತ ಪೂರ್ತಿ ಬೇರೆ ಕಡೆ ನಮ್ಗೆ ಗೊತ್ತೋ ಗೊತ್ತಿಲ್ವೋ, ಶ್ರೀನಿವಾಸಪುರ ಜಿಲ್ಲೆ ಈ ತರ ಜಿಲ್ಲೆಯಲ್ಲಿ ಕೂಡ ಈ ತರ ಎತ್ತಿನ ಗಾಡಿಯಲ್ಲಿ ಯಾವತ್ತೂ ಯಾರು ಬಿಟ್ಟಿಲ್ಲ. ಇದೇ ನಮ್ಮ K S R T C ಏನು ಹೊಸ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಇರೋ ನಮ್ಮ ಏರಿಯಾದಲ್ಲಿ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಇದು ನಮ್ಗೆ ಹೆಮ್ಮೆ ಆದಂತ ವಿಷಯ ಸರ್. ಈ ಒಂದು ಎಂಟನೇ ವಾರ್ಷಿಕೋತ್ಸವಕ್ಕೆ ಇಲ್ಲಿರುವಂತಹ ಎಲ್ಲರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲಾ ರೀತಿಯಲ್ಲಿ ನಮ್ಗೆ ಸಹಾಯವನ್ನ ಮಾಡಿದ್ದಾರೆ, ಸಹಕಾರವನ್ನ ನೀಡಿದ್ದಾರೆ. ಅವ್ರಿಗೆ ಎಲ್ರಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೀನಿ.
ಜೈ ಬಲೋ ಜೈ ಗಣಪತಿ ಕೆ, ಬಲೋ ಜೈ ಗಣಪತಿ ಕೆ.
ಸರ್, ತಮ್ಮಲ್ಲಿ ಒಂದು ಮಾತು.
ಹಾ, ಹೇಳಿ ಸರ್.
ಈ ದಿನ ಈ ಶ್ರೀನಿವಾಸ ಪಟ್ಟಣದಲ್ಲಿ, ಕೋಲಾರ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಮೊಟ್ಟ ಮೊದಲಿಗೆ ಈ ಒಂದು ನಿಮ್ಮ ಒಂದು ಸಾಯಿಬಾಬಾ ದೇವಸ್ಥಾನ K S R T C depot ಎದುರುಗಡೆ ಈ ಒಂದು ಗಣೇಶೋತ್ಸವ ಕಾರ್ಯಕ್ರಮ, ಈ ಸಂಭ್ರಮ, ಈ ಆಚರಣೆ, ಈ ಕಾರ್ಯಕ್ರಮ ಯಾವ ರೀತಿ ಅನಿಸ್ತಾ ಇದೆ?
ಹೌದು ಸರ್. ಹೌದು. ಸರ್, ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಶ್ರೀನಿವಾಸಪುರ ತಾಲೂಕೆ ಅಲ್ಲ, ಕೋಲಾರ ಜಿಲ್ಲೆ ಅಲ್ಲ ಅಂತ ಪೂರ್ತಿ ಈ ಬೇರೆ ಕಡೆ ನಮ್ಗೆ ಗೊತ್ತೋ ಗೊತ್ತಿಲ್ವೋ, ಶ್ರೀನಿವಾಸಪುರ ಜಿಲ್ಲೆ ಈ ತರ ಜಿಲ್ಲೆಯಲ್ಲಿ ಕೂಡ ಈ ತರ ಎತ್ತಿನ ಗಾಡಿಯಲ್ಲಿ ಯಾವತ್ತೂ ಯಾರು ಬಿಟ್ಟಿಲ್ಲ. ಇದೇ ನಮ್ಮ K S R T C ಏನು ಹೊಸ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಇರೋ ನಮ್ಮ ಏರಿಯಾದಲ್ಲಿ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಇದು ನಮ್ಗೆ ಹೆಮ್ಮೆ ಆದಂತ ವಿಷಯ ಸರ್.
ॐ श्रीं ह्रीं क्लीं ग्लौं गं गणपतये वरवरद सर्वजनं मे वशमानय स्वाहा। तत्पुरुषाय विद्महे वक्रतुण्डाय धीमहि तन्नो दन्ति प्रचोदयात्।
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय।
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಜಯ ಜಯ ಶುಭಕರ ವಿನಾಯಕ ಶ್ರೀಕಾಣಿಪಾಕವರ ಸಿದ್ಧಿ ವಿನಾಯಕ. ಜಯ ಜಯ ಶುಭಕರ ವಿನಾಯಕ ಶ್ರೀಕಾಣಿಪಾಕವರ ಸಿದ್ಧಿ ವಿನಾಯಕ. ಆ ಆ ಆ ಆ.